ಇಂದು ಸಾಯಂಕಾಲ 5 ಗಂಟೆಗೆ ಡಾಕ್ಟರ್ ಶರಣಬಸಪ್ಪ ಅಪ್ಪನವರ ಅಂತ್ಯ ಸಂಸ್ಕಾರ ನೆರವೇರಲಿದೆ. ಅದೇ ರೀತಿಯಾಗಿ ಅಪ್ಪಾಜಿಯವರ ಆಸೆಯಂತೆ ಯಾವುದೇ ರೀತಿಯಾಗಿ ಪ್ರಸಾದ ನಿಲ್ಲುವುದಿಲ್ಲ, ಪ್ರತಿನಿತ್ಯ ಪ್ರಸಾದ ಅನ್ನ ದಾಸೋಹ ನಡೆಯುತ್ತದೆ ಎಂದು ಬಸವರಾಜ ದೇಶಮುಖ್ ಅವರು ಹೇಳಿದರು.
ಎಷ್ಟು ಗಂಟೆಗೆ ಆಯ್ತು?
ಇವತ್ತು 8:30 ಆಗಿದೆ. ಈಗ ಮನೆಗೆ ಬಂದೆ, ಬಂದಮೇಲೆ 9 ಗಂಟೆ ಆಗಿದೆ.
DC ಅವ್ರು ಮಾತಾಡ್ತಾರೆ.
ಇವತ್ತು 9:20 PM, 9:20. ಹೋಗಿದ್ದಾರೆ. ತಮ್ಮೆಲ್ಲರಿಗೆ ಈಗಾಗಲೇ ತಿಳಿಸಿದ್ದೇನೆ. ನಾಳೆ 5ವರೆಗೆ ಎಲ್ಲ ಅಂತಿಮ ಕ್ರಿಯೆ ಆಗುತ್ತೆ ಮತ್ತು ಮಧ್ಯಾಹ್ನ 2 ಗಂಟೆವರೆಗೆ ಎಲ್ಲ ಸಾರ್ವಜನಿಕರು ಬಂದು ದರ್ಶನ ಮಾಡಬಹುದು. ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಅದಾದ ನಂತರ ರಿಚುವಲ್ಸ್ ಎಲ್ಲ ಇರುತ್ತೆ.
ಬೆಳಗ್ಗೆ ಎಷ್ಟು ಗಂಟೆಯಿಂದ ಅಂತಿಮ ದರ್ಶನಕ್ಕೆ?
ಈಗ ತಾವು ಎಲ್ಲರೂ 7 ಗಂಟೆಯಿಂದ ಬರ್ಬೋದು. 2 ಗಂಟೆವರೆಗೆ ಸಾರ್ವಜನಿಕರಲ್ಲಿ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡ್ತಾರೆ.
ಗಣ್ಯರು ಯಾರಾದರೂ ಬರೋ ಇನ್ಫಾರ್ಮೇಷನ್ ಎಲ್ಲ ಸಿಕ್ಕಿದೆ ಮೇಡಮ್?
ಎಲ್ಲ ನಾವು ಈಗಾಗಲೇ ಮಾಹಿತಿ ಬರ್ತಾ ಇದೆ. ಇವತ್ತು ಸಹ ಬಹಳಷ್ಟು ಮಂದಿ ಬರ್ತಾ ಇದ್ದಾರೆ. ಎಲ್ಲ ವ್ಯವಸ್ಥೆ ನಮ್ಮ ಪೊಲೀಸ್ ಆಗಲಿ, SP ಆಗಲಿ ಎಲ್ಲ.
ಮತ್ತು ಸದ್ಭಕ್ತರು ಶರಣರ ಗುಡಿಯ ಯಾವ ಬಂದ್ ಮಾಡಲ್ಲ, ಈ ಪ್ರಸಾದನೂ ಬಂದ್ ಮಾಡಂಗಿಲ್ಲ.
ಶರಣ ಸಂಸ್ಥಾನದೆಲ್ಲ ಶಿಕ್ಷಣ ಸಂಸ್ಥೆಯವರಿಗೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಏನು ರಜಾನ, ಏನು ಹೇಳ್ತೀರಿ?
ನಾಳೆ ರಜಾ ಇದ್ದೇ ಇರುತ್ತೆ. ಬಂದು ಎಲ್ಲರೂ ಬಂದು ದರ್ಶನ ತಗೊಂಡು ಹೋಗೋಕೆ ಅವಕಾಶ ಮಾಡ್ಕೊಡ್ತೀವಿ.
ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ ರಾಜ್ಯದ ಮೂಲೆ ಮೂಲೆಯಿಂದ.
ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಮಾಡಿ ಕೇಳ್ಕೊಂಡು ಹೋಗಿ ಎಲ್ಲ ಒಳ್ಳೆ ರೀತಿ ಮಾಡೋ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ.
ಎಷ್ಟು ಗಂಟೆಯಿಂದ ಮಾರ್ನಿಂಗ್ ಅಂತಿಮ ದರ್ಶನ ಸಾರ್ವಜನಿಕರಿಗಾಗಿ?
ಸಾರ್ವಜನಿಕ 4 ಗಂಟೆ ತನಕ ಸಿಗ್ತೀವಿ.
ಬೆಳಗ್ಗೆ?
ಬೆಳಗ್ಗೆ ಆದಷ್ಟು ಬೇಗನೆ 7 ಗಂಟೆಗೆ ನಾವು ಮಾಡ್ತೀವಿ.
ಸಾರ್ವಜನಿಕರಿಗೆ ಏನು ಮನವಿ ಮಾಡ್ತೀರಿ ಈ ಟೈಮಲ್ಲಿ? ಯಾಕಂದ್ರೆ ಲಕ್ಷಾಂತರ ಜನ ಬರ್ತಾರೆ.
ಅದೇ ಸಹನೆಯಿಂದ ದೂರಿಂದ ದರ್ಶನ ತೊಗೊಂಡು ಹೋಗ್ಬೇಕು. ಯಾಕಂದ್ರೆ ಸ್ವಲ್ಪ ಭಾಳ ಜನರು ಬರ್ತಾರೆ, ಯಾರಿಗೂ ಅನುಕೂಲ ಅನಾನುಕೂಲ ಆಗ್ಲಾರ್ದಂಗೆ ದರ್ಶನ ತೊಗೊಂಡು ಹೋಗ್ಬೇಕು. ಮತ್ತು ಒಳ್ಳೆಯದಾಗಲಿ, ಶರಣರು ನಿಮ್ಗೆ ಒಳ್ಳೇದಾಗಲಿ.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.